ಇಷ್ಟು ಹೊತ್ತಿನಲ್ಲಿ ಆಶ್ರಮಕ್ಕೆ ಬರುವುದು ಅಲ್ಲದೆ ಅದಕ್ಕೆ ಕಾರಣವನ್ನು ನೀಡುತ್ತಿದ್ದೀಯಲ್ಲ, ನಿನಗೆ ಸ್ವಲ್ಪವಾದರೂ ಜವಾಬ್ದಾರಿ ಬೇಡವೇ? ನಾನು ನೋಡುತ್ತಲೇ ಇದ್ದೇನೆ, ದಿನೇ ದಿನೇ ನಿನ್ನ ಹುಚ್ಚಾಟ ಹೆಚ್ಚಾಗುತ್ತಲೇ ಇದೆ. ಜಮದಗ್ನಿ ನಿನ್ನನ್ನು ವಿವಾಹವಾಗಿದ್ದು ಆಶ್ರಮದಲ್ಲಿರಲೆಂದೋ ಅಥವಾ ಹೀಗೆ ಊರೂರು ಸುತ್ತಾಡಿಕೊಂಡಿರಲೆಂದೋ ನನಗಂತೂ ಒಂದು ಅರ್ಥವಾಗುತ್ತಿಲ್ಲ. ಅವನಂತೂ ನಿನ್ನನ್ನು ಏನೂ ಕೇಳುವುದಿಲ್ಲ, ಅದನ್ನೇ ನೀನು ಲಾಭವನ್ನಾಗಿಟ್ಟುಕೊಂಡು ನಿನ್ನ ಗೆಳತಿಯೊಂದಿಗೆ ಊರೂರು ಸುತ್ತಾಡುತ್ತೀಯ. ಮಾಡುವುದೆಲ್ಲ ಮಾಡಿ ಈಗ ಪುರಾಣ ಒಪ್ಪಿಸುವ ನಾಟಕ ಬೇರೆ.
ಅತ್ತೆಯವರೇ, ಅದು ಹಾಗಲ್ಲ.
ಹಾಗೂ ಅಲ್ಲ ಹೀಗೂ ಅಲ್ಲ, ಒಟ್ಟಿನಲ್ಲಿ ನಮ್ಮ ಕುಲದ ಕೀರ್ತಿಯನ್ನು ಮಣ್ಣು ಪಾಲು ಮಾಡುವ ಯೋಜನೆ ನಿನ್ನದು. ಅರಮನೆಯಲ್ಲಿ ಸರಿಯಾದ ಸಂಸ್ಕಾರವನ್ನು ನೀಡಿದ್ದರೆ ನೀನು ಹೀಗೆ ನಡೆದುಕೊಳ್ಳುತ್ತಿರಲಿಲ್ಲ. ಛೇ ಛೇ.
ಅತ್ತೆ.
Udho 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 Renuka Yellamma Shri Renuka Yellamma.